ಪ್ರೀತಿ ಸ್ವಾಗತ ಮತ್ತೊಂದಿಲ್ಲ. ರಾಜ್ಯ ಕಂಬಳ ಅಸೋಸಿಯೇಷನ್ ರಕ್ಷಿತಾ ಶೆಟ್ಟಿ ಬೈದರೆ ಮಾತಿನ ಪರವಾದ ಮೋಕೆಡೆ ಸ್ವಾಗತ ಮತ್ತೊಂದಿಲ್ಲ.
ಹಾಯ್ ಗೈಸ್,
ಹಲೋ,
ನಮಸ್ಕಾರ. Thank you, thank you so much. Okay,
thank you.
ನಿಮ್ಮ ಸಪೋರ್ಟಿಂದ, ನಿಮ್ಮ ಪ್ರೀತಿಯಿಂದ ನಾನು ಇಲ್ಲಿ ತನಕ ಬಂದಿದ್ದೀನಿ. ಓಕೆ, thank you. ನಿಮಗೆ ಎಷ್ಟು thank you ಹೇಳಿದ್ರೆ ಅಷ್ಟು ಕಮ್ಮಿಯೇ ನಾನು. ಓಕೆ, ನನ್ನ ಶೋ ಹೇಗ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೆಡ್ ಇತ್ತು, ಸೇಮ್ ನಿಮ್ಮ ಪ್ರೀತಿ ಸಪೋರ್ಟ್ ಎಲ್ಲ ನೋಡಿ ಅದೇ ಅನ್ಎಕ್ಸ್ಪೆಕ್ಟೆಡ್ ಉಂಟು ನಿಮ್ಮ ಪ್ರೀತಿ. ಓಕೆ,
ತುಳುಟು ಮಾತಾಡುಗ, ತುಳುಟು ಮಾತಾಡುಗ.
ಓಕೆ, ಹಾ ಬಕ ಜಾಸ್ತಿ ಮಲ ಮಲ್ಪುರ ಪಾತೆರ್ರೆ ಗೊತ್ತು ಚೂರು. Thank you so much support ಮಲ್ತಿ. ದಾಯ್ ಪನ್ನಗ ಯಾನ್ ಎತ್ತ ಯಾನ್ ಅಲ್ಪ ಉಲಾಡ್ ಚೂರು ತಪ್ಪು ಇಂಚ ಇಂಚ ಕಿತ್ತ ಇಂಚ ಪೂರ ಮಲ್ತೊಂದು ಇತ್ತಡಲ್ಲ ನಿಗುಲು ಎಂಕ್ ಬುಡ್ದು ಕೊಡ್ತು ಚಾರು. ಓಕೆ, ನಿಗುಲು ಒಂಜಿ ಎಂಕ್ ಟೈಟಲ್ ಕೊಡ್ತಾರ, ಮನೆ ಮಗಳು ಪಂಡ ಇಲ್ಲದ ಮಗಲ್ಲಕ್ಕನೆ ಎಂಕ್ ತೂತಾರು. ಓಕೆ, ಉಂದು ಯಾನ್ ಸೈಪಿನ ಮುಟ್ಟಲ ಮರಿಪರೆ ಆಪುಜಿ. ಹಾ, ಕಂಬುಲ ಅವು ಯಾನ್ ಆಕ್ಚುಲಿ ಮಲ್ಲ ಮಗು ಅವು ನಮ್ಮ ಊರು ಕಂಬುಲ ಆಪುಂಡತೆ. ಅವು ಯಾನ್ ಪನೋ ಅವು ಇಂಚ ರಪ್ಪ ರಪ್ಪ ಇಂಚ ಎಕ್ಸ್ಪ್ಲೇನ್ ಮಲ್ಪನ್ಗ ಅಂಡ್ ಇಂಚ ರಪ್ಪ ರಪ್ಪ ಪಟ್ರಿ ಅಂಚ ಇಂಚ ಪಂತೀನಿ. ಓಕೆ, ಅಂಚ ಪದ್ಯ ಓ ಪದ್ಯ ಅವು ಪದ್ಯ ಪನೋಡೆ
ಬಿಗ್ ಬಾಸ್ ಬಗ್ಗೆ ಮಾಡಿ.
ಪಂಡ ಚೂರ್ ಚೂರೇ ಪನ್ಪೆ, ಫುಲ್ಲು ಗೊತ್ತುಜ್.
ಬಿಗ್ ಬಾಸ್ ಎಲ್ಲ ಪಲ್ನಿ ದಾದ
ಫಸ್ಟ್ ಒಂದು ಪದ್ಯ ಪನ್ಪೆ. ಪ್ರೇಮಚಂದ್ರಮನೆ
ಆಯ್ಸಿ.
ಪ್ರೇಮ ಚಂದ್ರಮ ಕೈ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಲಿ, ನೀ ಹೇಳೆ ತಂಗಾಲಿ, ಮನಸಾರೆ ಮೆಚ್ಚಿಕೊಡುವೆ, ಹೃದಯಾನೆ ಮೆಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ ಈ ಭೂಮಿ ಇರುವರೆಗೂ ಪ್ರೇಮಾಗಿರುವೆ.
ಹಾ, ಉಂಟು. ದೇವರನ್ನ ಪೂಜೆ ತಿಕ್ಕೊಂಡಿದೆ.
ಹಾ,
ಮಾಲಿಂಗೇಶ್ವರ ದೇವರು, ಮಾಲಿಂಗೇಶ್ವರ ದೇವರನ್ನ
ಬಿಗ್ ಬಾಸ್ ಬಗ್ಗೆ.
ಬಿಗ್ ಬಾಸ್ ಬಗ್ಗೆ ನಿಗ್ಲೆಗ್ ದಾದ ಕೇಂದ್ರ ಎತ್ತುಂಡ ಕೇನ್ಲೆ ಯಾಂ ಪನ್ಪೆ ದಾದೆ ಪದ್ಯ.
ಗಿಲ್ಲಿ ಗಿಲ್ಲಿ.
ಗಿಲ್ಲಿ ಆಕ್ಚುಲಿ ನಾನು ಗಿಲ್ಲಿಗೆ ಕೋಡನೆ ತಿಕ್ಕದು ಬರ್ತೀನಿ ಫಸ್ಟ್ ಟೈಮ್. ಓಕೆ, ರಘು ಅನ್ನಲ್ಲ, ಎನ್ನ ವಂಶದ ಕುಡಿ. Thank you.
ಕಂಬಳದ ಬಗ್ಗೆ.
Kambala actually ಯಾನ್ ಬಿಗ್ ಬಾಸ್ ಇಲ್ಲಾರ್ದು ಬತ್ತು ಯಾನ್ ಫಸ್ಟ್ ಇತ್ತ ಕಂಬುಲ ತುವಾರೆ ಪೋಪಿನಿ. ಓಕೆ, ತುಂಬಾ ಖುಷಿ ಅಂಡು. ಆ, ಯಾನ್ ತೂವಲಿ ಎದುರ್ಪೋದು
ದಾನೆ ತೂವಂದೆ ಅಲ್ಪ ಕೋರ ಬಿಡೇರಿ.
ಅಂದ್
ಕೋರ ಬಲ್ಲಿ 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 ಬಲ್ಲಿ.
ದಾಯ್ಗ್.
ಪುತ್ತೂರು ಕಂಬಳ ಎಂಕ್ ಪುತ್ತೂರು ಕಂಬಳ ಒಂದು ಮುಪ್ಪತ್ತೊಂದು ವರ್ಷ ಕಂಬಳ ಆಯ್ತು ಬಗ್ಗೆ ತರ್ಟಿ ಮೂಜಿ.
ಓಕೆ, ಕಾಂಗ್ರ್ಯಾಚುಲೇಷನ್ಸ್ ನಿಗ್ಲೆಗ್ ಮಾತಾಗ್ಲೆಗ್ ಒಂದು ಮುಪ್ಪತ್ಮೂಚು ವರ್ಷದ ಕಂಬುಲ ಇಂಚೆನೆ ಏಪಲ ಪ್ರತಿ ವರ್ಷ ಮಲ್ತೊಂದುಪ್ಪುಲೆ. ಆ, ಏಪಲ ಒಂದು ನಿಮ್ಮ ನಿ- ನಿಗಲ ಕಂಬುಲ ಎದುರು ಪೋಂದೆ ಪೊಡು, ಮಲ ಮಲ ಆವಂದೆ ಪೊಡು. ಬೊಕ್ಕ ಆ,
ಕರೆ ಕರೆ ಗೋಣೇರು ಕರೆ ಕರೆ ಗೋಣೇರು ಬಲಿಪೋನಾರು ಬೆತ್ತ.
ಅಂದು ಬ ಹೌ ಎಂಕಂಚ ಮಲ್ಲ ಎಂಕಂಚ ಪಾತೆರ ಗೊತ್ತುಜಿ.
ಬೊಚ್ಚಿ ಬೊಚ್ಚಿ ಬೊಚ್ಚ ಕರೆ ಪಾರುಣ ಕರೆ ಪಾರುಣ ಕರೆ ಎರ್ಲು ಎರ್ಲು ಗೆಡಪುಣ ಎರ್ಲು ಯಾವ ಇದು ಅಡೆ ಪೋಯರ್ ನಾವ ಅಂದ ಅವೇ.
ಅಂದ್ ಹಾ
ಬಲೆ ಬಲೆ.
ಮಗ ಏರು ಬಲಿಪುನ ಎಂಚ ಗೊತ್ತುಂಡ ಅವಳು ಸ್ಟಾರ್ಟಿಂಗ್ ಪಾಯಿಂಟ್ ಫ್ಲಾಗ್ ದೆಪ್ಪೇರು ಅದಕ್ಕೆ ಪಾರೊಂದು ಮಾಡಿ ಎರು ಎರ್ಮೆತ್ತವ.
ಹಾ ಅನ್ ಓಕೆ.
ಏರು. ಪೋಲೆ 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 ಪೋಲೆ. ಜನ ಜನ ತೋಲ್ನೆ.
ನೇ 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 ಏಯ್ ನೇ ನನ್ನ ಅಂಚಿ ಕೊರ್ಲೆ ಇವರ.
ಹಲೋ ಅಣ್ಣ, ನಿಖಲ ಉಮೇದಕ್ ಮಾತ ಮೆಚ್ಚ ಅಲ್ಲಿ ಜುವಡ್ಲ ಎಲ್ಲೇ ಉಲ್ಲ ಅಲ್ಲಿ ಮಾಯಕ ಮಲ್ಪೊಡ್ಚು ಒಂಚೂರು ಸಹಕಾರ ಕೊರ್ಲಿ ಮಾತಿರ್ಲ ದಯದೀದು.
ತೂಲೆ. ಕರೆಕ್ಟ್ ಬನ್ನೀರು. ತೂಲೆ, ಯಾನ್ ಕಂಬುಲದ ಬಗ್ಗೆ
ನಿಖಲ್ನ ಖುಷಿ ಇಂದು ಮಾತ ಪೊರ್ಲುಡೆ ಪೊಡ ಆ ಬಾಲೆಗ್ದಾಲ್ ತೊಂದರೆ ಆಯ್ರೆ ಬಲ್ಲಿ ಒಂಚೂರು ಸಹಕಾರ ಕೊರ್ಲೆ ನೂಕುನುಗ್ಗಲ್ ಮಲ್ಪಡಿ. ಎಲ್ಲೆಲ್ಲೆ ಜೋಕುಲ್ ಮಾತ ಉಲ್ಲ ಎಲ್ಲೆಲ್ಲೆ ಜೋಕುಲಿನ ಮಾತ ಪತ್ತೊಂದು ಪೊಂಜನೊಕ್ಲು ಉಲ್ಲೇರು ಒಂಚೂರು ಧೈರ್ಯ ಇದು.
ಒಂದು ಎಂಕ್ ನಾಮಿನೇಷನ್ ರೀಸನ್ ಕೊರ್ಪೇರ್ ಗೊತ್ತುಂಡು, ಐಡ್ಲ ಜಾಸ್ತಿ ಪೋಡ್ಗೆ ಹೆಂಗ್ ಮುಲ್ಪ ಆವೊಂದುಂಡು. ಇಡೇ ಒಲೆ ಪನ್ಪೆ.
ಅಂತೂ ಈ ರೈಸದ ಹಣ್ಣು ನನ್ನ ಬಿಡು.
ತುಲೆ, ಇನಿ ಈರೆಂಕ್ ಕಂಬುಲದ ವಿಷಯ ಇಡ್ಪ ನೋಡು.
ಆ
ಹ್ಮ್ ಪಾತೆರ್ಲೆ.
ಈ ಪಂತನ ರೈಟ್ ರಾಂಗ ಬೇತೆ ಅಂಡ ಕಂಬಳದ ಪ್ರಸ್ತಾವ ಬಿಗ್ ಬಾಸ್ ಅಲ್ಲಿ ಮಲ್ತನ ಏಕೈಕ ಪುಣ್ಯಂಗಲ ರಕ್ಷಿತ.
ಎಂದು
Thank you.
ಬರ್ಪರ್ಸ ಎಂದು ನಮ್ಮ ಕಂಬಳದ ಅಧ್ಯಕ್ಷರು ಚಂದ್ರ ಸ್ಟ್ರೈಕು ಪುತ್ತೂರ್ದಾರ್.
ಹಾ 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 ನಮಸ್ಕಾರ. ಹಾ.
ಕಂಬಳದ ಬಗ್ಗೆ.